ಅಣ್ಣ, ಶ್ರೀಧರ ಅಂತ, ಬೇಡದಿನ ಕೊಪ್ಪಲು, ಪಾಂಡವಪುರ ತಾಲೂಕು.
ಯಾವೂರಣ್ಣ ಇದು? ವಿಶೇಷತೆ ಏನಣ್ಣ?
ಇದು ಮುರ್ರಾ ತಳಿ, ಮುರ್ರಾ ತಳಿ ಕೋಣ, ಆರಲ್ ಕೋಣ.
ಕೋಣ
ಇದು ಸುಮಾರು ಒಂದು 50 ಎಮ್ಮೆ ಕ್ರಾಸ್ ಆಗೈತೆ ಈಗ ಇದುವರೆಗೂ. ಆಲ್ಮೋಸ್ಟ್ ಎಲ್ಲ ಹೆಣ್ಗಳು ಹಾಕವೆ. ಆಮೇಲೆ ಇದು ಸುಮಾರು ಒಂದು 800 kg ಐತೆ.
800 kg ಇದೆ. ಇದು ಫುಡ್ ಏನೇನು ಮೇಂಟೈನ್ ಮಾಡ್ತೀರಾ?
ಅಣ್ಣ, ಡೈಲಿ ಫೀಡ್ಸು, ಹಣ್ಣು, ತೊಂಡೆ ಇದು, ಆಮೇಲೆ ಫಾರಮ್ ಸೀಮೆ ಹುಲ್ಲು ನೆಲದ ತಿಂತದೆ.
ಎಷ್ಟು ವರ್ಷದಿಂದ ನಿಮ್ಮ ಹತ್ರ ಇದೆ? ನೀವು ಚಿಕ್ಕದ್ರಿಂದಲೇ ಇದೆಯಲ್ಲ?
ಮನೇಲೆ ಹುಟ್ಟು ಬೆಳೆದಿರೋದು ಇದು.
ಏನಾರು ಸೇಲಿಗೆ ಇಟ್ಟಿದ್ದೀರಾ ಇಲ್ಲ?
ಅಣ್ಣ, ಸೇಲ್ಗೆ ಇಟ್ಟಿದ್ದೀನಿ. ನಾನು 2 ಲಕ್ಷ ಮೊತ್ತ ಹೇಳ್ತಾ ಇದ್ದೀನಿ.
ಎಷ್ಟು? 2 ಲಕ್ಷ.
2 ಲಕ್ಷ ಹೇಳ್ತಾನೆ, ಹೆಚ್ಚು ಕಮ್ಮಿ ಕೊಡ್ತೀನಿ ನಾನು ಬಂದೆ.
ಹೆಚ್ಚು ಕಡಿಮೆ ಕೊಡ್ತೀರಾ?
ಆಮೇಲೆ ಇದು ಫಿಲಮಲ್ಲಿ ಎಲ್ಲ ಕುನ್ನಿನ ಫಿಲಮಲ್ಲಿ ಆ್ಯಕ್ಟಿಂಗ್ ಮಾಡುತ್ತೆ.
ಯಾವ್ದು?
ಎಲ್ಲ ಕುನ್ನಿ ಕೋಮಲ್ ಅವ್ರದ್ದು ಆ ಫಿಲಮಲ್ಲಿ ಆ್ಯಕ್ಟಿಂಗ್ ಮಾಡುತ್ತೆ.
ಹಾಂ ಹಾಂ, ಫಿಲಮ್ ನೋಡಿ, ಎಲ್ಲ ಕೊನಿ ಅಂತ ಫಿಲಮ್ ಇದೆಯಂತೆ, ಕೋಮಲ್ ಅವ್ರದ್ದು ಫಿಲಮಲ್ಲಿ ಆ್ಯಕ್ಟ್ ಮಾಡಿದ್ಯಂತೆ.
ಹಾಂ, ಬೆಟ್ಟದ ಕೊಪ್ಪಲು.
ಬೇಡ. ಫುಡ್ ಅಷ್ಟೇ ಅಣ್ಣ, ಬೇರೆ ಏನಾದ್ರು ವಿಶೇಷ ಫುಡ್ ಏನಾದ್ರು ಕೊಡ್ತೀರಾ ಅದಕ್ಕೆ?
ಇಲ್ಲ ಅಣ್ಣ, ಅಷ್ಟೇ ಮಾಮೂಲಿ ದನಗಳು ಏನು ಕೊಡ್ತೀವಿ ಅದೇ ಇದು ಹಿಂಡಿ, ಮಾಮೂಲಿ ಫೀಡ್ಸು.
ಇದು ಎಮ್ಮೆಗಳು ನಿಮ್ಮ ಹತ್ರ ಇದೆಯಾ ಇಲ್ಲ ಬರೀ ಕೋಣ ಮಾತ್ರ ಇದೆಯಾ?
ಎಮ್ಮೆ ಐತೆ, 3 ಎಮ್ಮೆ ಇವೆ. ಎಮ್ಮೆ ಸಂತತಿ ಉಳಿಸ್ಬೇಕು ಅಂದ್ಬಿಟ್ಟು ಕೋಣ ಸಾಕಿನಿ. ಎಲ್ಲ ಈಗ ಜಾಸ್ತಿ HF, Jersey ಎಲ್ಲ ವಿದೇಶಿ ತಳಿ ಸಾಕ್ತಾರೆ. ನಾವು ನಮ್ಮ ಇಂಡಿಯಾ ದೇಸಿ ತಳಿ ಇದು ಮಾಡೋದಂದ್ಬಿಟ್ಟು ಎಮ್ಮೆಗಳು ಸಂತತಿ ಉಳಿಸೋದಂದ್ಬಿಟ್ಟು ಕೋಣ ಸಾಕಿನಿ.
ಎಷ್ಟು ಲೀಟ್ರ್ ಕೊಡ್ಬೋದಣ್ಣ ಇದು?
ಅಣ್ಣ, ಇದೆಲ್ಲ ಹುಟ್ಟೋ ಇದು ತಳಿ ಅಣ್ಣ 6 7 ತಿಂಡಿ ಮಿಡಿ ಅಣ್ಣ 7 8 ಮೇಲೆ ಇದಾವೆ ಅಣ್ಣ, 8 ಲೀಟ್ರ್ ಮೇಲೆ ಇದ್ದಾವೆ.
ಎಲ್ಲ ನೋಡೋಕ್ಕೆ ಎಮ್ಮೆ ದೊಡ್ಡದು ಮಟ್ಟದಲ್ಲಿ ಸಿಂಧಿ ಹಸುಗಳು ಕಂಡಂಗೆ ಕಾಣುತ್ತೆ.
ಹ್ಞೂ ಅಣ್ಣ.
ಸರಿ, ಕಾಂಟ್ಯಾಕ್ಟ್ ನಂಬರ್ ಹೇಳ್ಬಿಡಿ ಅಣ್ಣ.
ಹಾಂ, ಫೋನ್ ನಂಬರು 7204429270, ಶ್ರೀಧರ ಅಂತ, ಬೇಡದಿನ ಕೊಪ್ಪಲು, ಪಾಂಡವಪುರ ತಾಲೂಕು.
ಮಲ್ನಾಡ್ ಗಿಡ್ಡ ಅಂತ ಇವು.
ಹಾಂ
ಆ ಕಡೆ ಈ ಕಡೆ ಇರೋದು ಮಲ್ನಾಡ್ ಗಿಡ್ಡ,
ಹಾಂ
ಆ ಕಡೆ ಈ ಕಡೆ ಇರೋದು ಮಲ್ನಾಡ್ ಗಿಡ್ಡ.
ಹಾಂ, ಬಂಡೂರು.
ಇದು ಬೊಂಡೂರು, ಅದು ಪುಂಡೂರು, ಪುಂಡೂರು ಕರ ಅದು ಚಿಕ್ಕದಿದೆಯಲ್ಲ ಅದು ಪುಂಡೂರು, ಇದು ಮಲ್ನಾಡ್ ಗಿಡ್ಡ.
ಹಾಂ ಹಾಂ ಹಾಂ, ಅದೊಂದೇನಾ ಓರಿ ಇರೋದು ಅಣ್ಣ ಸೇಲ್?
ಅದೊಂದೇ ಈ ಮೂರು ಓರಿನೇ ಇದು ಮಲ್ನಾಡ್ ಗಿಡ್ಡ ಆ ಕಡೆ ಈ ಕಡೆ.
ಹಾಂ ಹಾಂ, ಮಲ್ನಾಡ್ ಗಿಡ್ಡ ಓರಿಗಳು ಎರಡಿದೆ.
ಇದು ಪುಂಡೂರು ಅಂತ ಚಿಕ್ಕದು ಪುಂಡೂರು.
ಹಾಂ ಹಾಂ,
ಇದು ಬಂದ್ಬಿಟ್ಟು ಕಿರ್ಗಾಲು, ಕಿರ್ಗಾಲು ಮರಿಗಳು ಇವು ಎರಡು ಟಗರು.
ಅದೇ ಸೇಲಿಗೆ ಇಟ್ಟಿರೋದಾ ಇಲ್ಲ ಶೋಕಿಗೆ ಅಂತ?
ಸೋಕಿಗೆ ಸೇಲಿಗೇನಿಲ್ಲ.
ಸೇಲಿಗೆ ಏನಿಲ್ಲ. ನೀವು ಎಷ್ಟು ವರ್ಷದಿಂದ ಜಾತ್ರೆ ಕಟ್ತಾ ಇದ್ದೀರಾ?
ನಾವು ಇದೇ ಫಸ್ಟು ಅಂದರೆ ಸುಮಾರು ವರ್ಷದಿಂದ ನಮ್ಮೂರಲ್ಲಿ ಕಟ್ತಿದ್ರು.
ಹಾಂ ಹಾಂ,
ನಾವು ಈ ಸಲ ಈ ಥರ ದನ ಕಟ್ತಿರ್ಲಿಲ್ಲ. ಈ ಥರ ದನಗಳ ಬೆಳೆಸ್ಬೇಕು ಅನ್ನೋದು ಆಸೆಗೋಸ್ಕರ ಕಟ್ಟಿದ್ದೀವಿ. ಈಗ ಅದಕ್ಕೆಲ್ಲ ಮೊದಲಿಂದ ಎಲ್ಲ ವಿಜೃಂಭಣೆಯಿಂದ ಮಾಡ್ತಿದ್ರು.
ನಿಮ್ಗೆ ಇನ್ಸ್ಪಿರೇಷನ್ ಯಾರು?
ನಾವು ಈ ಥರ ದನಗಳ ಬೆಳೆಸ್ಬೇಕು ಅಂದ್ಬಿಟ್ಟು ನಮ್ಮ ಪ್ರೀತಿಗೋಸ್ಕರ ಮಾಡಿದ್ದೀವಿ ಈ ಥರ.
ಸರಿ ಅಣ್ಣ, thanks ಅಣ್ಣ. ನೋಡಿ, ಇದು ಪುಂಗನೂರು ಹಸು, ಎಷ್ಟು ಕುಳ್ಳ ಇದೆ ನೋಡಿ. ಇದು ಹಸುಗಳಿಗೆ ಮಾಡಿರೋದು ನೋಡಿ. ಅಲ್ಲಿ ನೋಡಿದ್ರಲ್ಲ ಓರಿಗಳು, ಆ ಓರಿಗಳಿಗೆ ಇದು ಮಾಡಿರೋದು ನೋಡಿ. ಬೇರೆಯವರು ಓರಿ ಬೀಜದವ್ರು ಅಲ್ವಾ ಇದು?